ಇರುವಂಥ ಎಲ್ಲ ನಾವು ಕನ್ನಡ ಪರ ಸಂಘಟನೆ ಪರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಕ್ಕೆ ಬಂದಿದ್ದೀವಿ. ಕಾರಣ ಏನು ಅಂತಂತಂದರೆ, ಬಹಳ ವರ್ಷಗಳಿಂದ ಬೆಳಗಾವಿಯಲ್ಲಿರುವಂಥ ಕನ್ನಡ ಭವನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅನುದಾನ ಮತ್ತು ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಒಂದು ಅನುದಾನದಲ್ಲಿ ನಿರ್ಮಿತವಾದಂಥ ಕನ್ನಡ ಭವನವನ್ನು ಬೇರೆ ಯಾರೋ ಒಂದು ಖಾಸಗಿ ಸಂಘ ಸಂಸ್ಥೆಯವರು ತಮ್ಮ ಹಿಡಿತದಲ್ಲಿ ಇಟ್ಕೊಂಡು ಅದರಿಂದ ಬರುವಂಥ ಆದಾಯವನ್ನು ದುರುಪಯೋಗ ಮಾಡುವಂಥ ಕೆಲಸ ಮಾಡ್ತಾಯಿದ್ರು. ಅದನ್ನು ನಮ್ಮ ಅಶೋಕ್ ಚಂದ್ರಗಿಯವರ ಒಂದು ನೇತೃತ್ವದಲ್ಲಿ ಗಡಿ ಅಭಿವೃದ್ಧಿ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದಂಥ ಸೋಮಣ್ಣ ಬೇವಿನ ಮರದವರ ಒಂದು ಗಮನಕ್ಕೆ ತಂದು ಮತ್ತು ಏನು ನಮ್ಮ ಯೋಜನಾ ಆಯೋಗದ ಒಂದು ಆಯುಕ್ತರ ಗಮನಕ್ಕೆ ತಂದು ಸರ್ಕಾರದ ಆಸ್ತಿಯನ್ನು ಸರ್ಕಾರವೇ ಅದನ್ನು ನಿರ್ವಹಣೆ ಮಾಡಬೇಕನ್ನೋ ನಿಟ್ಟಿನಲ್ಲಿ ಕಳೆದ ಒಂದು ಮೇ ತಿಂಗಳಲ್ಲಿ ಸರ್ಕಾರ ಕೂಡ ಆದೇಶ ಮಾಡಿತ್ತು. ಆ ಆದೇಶದ ಅನುಸಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಒಂದು ನಿರ್ವಹಣಾ ಸಮಿತಿಯನ್ನು ಮಾಡಿ ಅದನ್ನು ತಮ್ಮ ಅಧೀನಕ್ಕೆ ತಗೋಬೇಕು, ತಮ್ಮ ಸ್ವಾಧೀನಕ್ಕೆ ತಗೋಬೇಕಂತೇಳಿ ನಾವು ಕೂಡ ಒತ್ತಾಯ ಮಾಡಿದ್ವಿ. ಆದರೂ ಕೂಡ ಆಗಿರಲಿಲ್ಲ. ಆದ್ದರಿಂದ ಕಳೆದ ಒಂದು ವಾರದ ಹಿಂದೆ ನಾವು ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿಕೊಂಡು ಅಶೋಕ್ ಚಂದ್ರಗಿ ಅವರ ಒಂದು ನೇತೃತ್ವದಲ್ಲಿ ಬೆಳಗಾವಿಯ ಅತಿಥಿ ಗೃಹದಲ್ಲಿ ಸಭೆ ಮಾಡಿ ಏನಾದರೂ ಜಿಲ್ಲಾಧಿಕಾರಿಗಳು ನಿರ್ವಹಣಾ ಸಮಿತಿ ರಚನೆ ಮಾಡಿ ಅದನ್ನು ತಮ್ಮ ಸುಪರ್ದಿಗೆ ಪಡೀಲಿಲ್ಲ ಅಂತಂತಂದರೆ ನಾವು ಅಧಿವೇಶನದಲ್ಲಿ ಯಾವುದೇ ಹೋರಾಟಕ್ಕೂ ಸಿದ್ಧ ಆಗ್ತೀವಿ. ಅದನ್ನು ಹೊಣೆಗಾರಿಕೆಯನ್ನು ಜಿಲ್ಲಾಧಿಕಾರಿಗಳೇ ವಹಿಸಬೇಕಾಗಿತ್ತು ಅಂತ ಹೇಳಿದ್ದೀವಿ. ಅದನ್ನು ಮನಗಂಡು 2 ದಿನಗಳ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ಸಭೆ ಮಾಡಿ ಅದನ್ನು ಅಧ್ಯಕ್ಷ ಮತ್ತು ಸಮಿತಿ ಸದಸ್ಯರನ್ನು ಮಾಡಿ ನಿರ್ವಹಣೆಗೆ ಒಳಪಡಬೇಕು ಮತ್ತು ಅವರ ಖಾತೆಯನ್ನು ನಿರ್ಬಂಧಿಸಬೇಕಂತೇಳಿ ಆದೇಶ ಮಾಡಿದ್ದಾರೆ. ಅದನ್ನು ನಾವು ಸ್ವಾಗತಿಸ್ತೀವಿ. ಏನೋ ಅನಿವಾರ್ಯ ಕಾರಣದಿಂದ ಅಂತಂತಂದರೆ ಮಾಂತೇಶ್ ಬೀಳಗಿ ಅವರು ಇವತ್ತು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ಅವರಿಗೆ ನಾವು ಭಾವಪೂರ್ವಕ ಒಂದು ಶ್ರದ್ಧಾಂಜಲಿ ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ 28ನೇ ತಾರೀಕು ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರದೇಶ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದಂಥ ಸೋಮಣ್ಣ ಬೇವಿನ ಮರದವರು ಇಲ್ಲಿ ಬರ್ತಾ ಇದ್ದಾರೆ. ಅವತ್ತು ನಮ್ಮ ಅಶೋಕ್ ಚಂದ್ರಗಿ ಅವರು ಪ್ರಾಧಿಕಾರದ ಸದಸ್ಯರಾಗಿರೋದ್ರಿಂದ ಬೆಳಗಾವಿಯಲ್ಲೇ ಒಂದು ಪತ್ರಿಕಾಗೋಷ್ಠಿ ಮಾಡಿ ಬೆಳಗಾವಿ ಗಡಿಭಾಗದಲ್ಲಿರುವಂಥ ಸಮಸ್ಯೆಗಳು ಮತ್ತು ಗಡಿ ಭವನದ ಕುರಿತು ಬೇರೆ ವಿಚಾರಗಳ ಕುರಿತು ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಿದ್ದಾರೆ. ಅದಕ್ಕಾಗಿ ಬಹಳಷ್ಟು ವಿಚಾರಗಳನ್ನು ಅವತ್ತು ನಾವು ಪ್ರಸ್ತುತಪಡಿಸ್ತೀವಿ. ಇವತ್ತು ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಲಿಕ್ಕೆ ಬಂದಿದ್ದೀವಿ. ಅವರ ಅನುತೃಪ್ತಿಯಲ್ಲಿ ನಾವು ಅವರಿಗೆ ಅಭಿನಂದನೆ ಸಲ್ಲಿಸಿ ಯಾವುದೇ ಕಾರಣಕ್ಕೂ ಅದನ್ನು 2 ದಿನಗಳ ಒಳಗಡೆ ಮತ್ತೆ ನೀವು ನಿಮ್ಮ ಸುಪರ್ದಿಗೆ ತಗೊಂಡಿದ್ದ ಮಾಹಿತಿ ನಮಗೆ ಬರಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ.
ಹಿಂದೆ ಬಾಡಿಗೆ ರೂಪದಲ್ಲಿ ಬಂದಂಥ ಹಣದ ಲೆಕ್ಕ ಅದು ಬರಬೇಕಂತೇಳಿ ಒತ್ತಾಯ ಇದೆ. ಅದರ ಬಗ್ಗೆ ಏನಾದ್ರು ಒತ್ತಾಯ ಮಾಡ್ತಾರೆ ಹೆಂಗೆ?
ಅಲ್ಲ, ಅದೇ ಒಂದು KLE ಸಂಸ್ಥೆಯ ಆವರಣದಲ್ಲಿರುವಂಥ ರಾಣಿ ಚೆನ್ನಮ್ಮ ಬ್ಯಾಂಕ್ ಒಂದು ಖಾತೆ ಮತ್ತು ಯೂನಿಯನ್ ಬ್ಯಾಂಕ್ದ ಖಾತೆಯನ್ನು ಜಿಲ್ಲಾಧಿಕಾರಿಗಳು ಫ್ರೀಸ್ ಮಾಡಕ್ಕೆ ಹೇಳಿದ್ದಾರೆ. ಅದನ್ನು ನಿರ್ಬಂಧ ಹೇರಕ್ಕೆ ಹೇಳಿದರು. ಆ ಎಲ್ಲ ಲೆಕ್ಕಪತ್ರವನ್ನು ತಗೊಂತ ಹೇಳ್ತಾ ಇದ್ರು. ನಾವು ಕಂದಾಯ ಅಧಿಕಾರಿಯಾದಂಥ ರೇಷ್ಮಾ ತಾಳಿಕೋಟೆ ಅವ್ರನ್ನ ಭೇಟಿಯಾಗಿದ್ದೀವಿ. ಅವ್ರನ್ನೆಲ್ಲ ಅಕೌಂಟ್ ನಾವು ಚೆಕ್ ಮಾಡಕತ್ತೀವಿ ಅಂತ ಹೇಳಕತ್ತಾರೆ. ಎಲ್ಲ ಖಾತೆಗಳನ್ನು ಚೆಕ್ ಮಾಡಿ ಯಾವ್ಯಾವ ಬಾಡಿಗೆ ರೂಪದಲ್ಲಿ ಬಂದಂಥ ಮೊತ್ತವನ್ನು ಇವರೇ ಸರ್ಕಾರದವರೇ ಬಳಕೆ ಮಾಡ್ಕೋಬೇಕು. ಹೊಸದಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಖಾತೆಯನ್ನು ತೆರೆಯಲಿಕ್ಕೂ ಕೂಡ ಜಿಲ್ಲಾಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಅಲ್ಲಿ ಇದ್ದಂಥ ಹಣವನ್ನು ಕನ್ನಡ ಸಂಸ್ಕೃತಿ ಇಲಾಖೆ ಖಾತೆಗೆ ವರ್ಗಾಯಿಸ್ಕೊಳ್ಳೋದು ಅದನ್ನು ಜಿಲ್ಲಾಧಿಕಾರಿಗಳು ಸೂಚನೆ ಮಾಡಿದ್ದಾರೆ. ಅದನ್ನು ನಾವು ಸ್ವಾಗತಿಸ್ತೀವಿ.